ಕನಕಪುರ: ನಾಡಿನ ದೊರೆಯೆಂದು ಕರೆಸಿಕೊಳ್ಳುವ ಮುಖ್ಯಮಂತ್ರಿ ಬೆಳಗಾವಿ ಸಾರ್ವಜನಿಕರ ವೇದಿಕೆಯಲ್ಲಿ ಪೋಲಿಸ್ ಅಧಿಕಾರಿಯ ಮೇಲೆ ದರ್ಪ ದೌರ್ಜನ್ಯ ತೋರಿದಲ್ಲದೇ ಅವರ ಮೇಲೆ ಕೈ ಎತ್ತಿರುವ ವರ್ತನೆ ಅತ್ಯಂತ ಖಂಡನೀಯ ಎಂದು ಮಾಜಿ ನಗರಸಭಾ ಅಧ್ಯಕ್ಷ ಮೀಸೆ ವೆಂಕಟೇಶ್ ಆಕ್ಷೇಪ ವ್ಯಕ್ತಪಡಿಸಿದರು. ಮಂಗಳವಾರ ನಗರದ ತಮ್ಮ ನಿವಾಸದಲ್ಲಿ ಜರುಗಿದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಜವಾಬ್ದಾರಿಯುತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವರ್ತನೆ ಖಂಡನೀಯ, ಅವರ ಸ್ಥಾನಕ್ಕೆ ಇದು ಶೋಭೆ ತರುವುದಿಲ್ಲ, ಇವರೇ ಈ ರೀತಿ ಗೂಂಡಾ ವರ್ತನೆಯನ್ನು ತೋರಿದರೆ ಬೇರೆಯವರ ಕಥೆ ಏನು ಎಂದು ಪ್ರಶ್ನಿಸಿದ ಅವರು, ಕೂಡಲೇ ಪೋಲಿಸ್ ಅಧಿಕಾರಿಗಳ ಕ್ಷಮೆ ಕೇಳುವಂತೆ ಆಗ್ರಹಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನಡೆ ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರ ಉಂಟು ಮಾಡಿದೆ. ಅವರು ನಡೆದುಕೊಂಡ ರೀತಿ ಇಡೀ ನಾಗರಿಕ ಸಮಾಜ ತಲೆತಗ್ಗಿಸುವಂತಾಗಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಪ್ರಭುಗಳು, ಅವರಿಂದ ಆರಿಸಿ ಹೋದವರು ಅವರು ಸೇವಕರಾಗಿ ಕರ್ತವ್ಯವನ್ನು ಸಮರ್ಥವಾಗಿ ನಿರ್ವಹಿಸಬೇಕು. ಆದರೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಾರ್ವಜನಿಕರ ಹಾಗೂ ಆಡಳಿತ ನಡೆಸುತ್ತಿರುವ ರೀತಿ ಅವರ ಸರ್ವಾಧಿಕಾರಿ ಧೋರಣೆ ಎದ್ದು ಕಾಣುತ್ತದೆ. ಇವರ ಈ ನಡೆಯಿಂದ ರಾಜ್ಯದ ಜನತೆ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರಿಗೆ ಮುಜುಗರ ಉಂಟು ಮಾಡಿದೆ. ಸಿದ್ದರಾಮಯ್ಯ ಸಾರ್ವಜನಿಕ ಜೀವನ ಹಾಗೂ ಆಡಳಿತದಲ್ಲಿ ತಮ್ಮ ನಡವಳಿಕೆಯನ್ನು ಸರಿಪಡಿಸಿಕೊಳ್ಳದಿದ್ದರೆ ಕಾಂಗ್ರೆಸ್ ಪಕ್ಷಕ್ಕೆ ನಷ್ಟ ಉಂಟಾಗಲಿದೆ ಎಂದು ಮಾಜಿ ನಗರಸಭಾ ಅಧ್ಯಕ್ಷರಾದ ಮೀಸೆ ವೆಂಕಟೇಶ್ ತಿಳಿಸಿದರು.
ನಮ್ಮ ಕರ್ನಾಟಕ ಸರ್ಕಾರದ ಶ್ರೀ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಒಂದೆರಡು ಮಾತು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ನಡತೆ ಬಗ್ಗೆ ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ನಿನ್ನೆ ನಡೆದ ಬೆಳಗಾವಿಯಲ್ಲಿ ನಡೆದಂಥ ಘಟನೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ನನ್ನ ಹೆಸರು ವೆಂಕಟೇಶ್, ನಗರಸಭೆ ಮಾಜಿ ಅಧ್ಯಕ್ಷರು, ಹಾಲಿ ನಗರಸಭಾ ಸದಸ್ಯರು. ಸರಿ, ನೀವು ಏನು ಅಂದ್ಕೊಂಡಿದ್ದೀರೋ ನನಗೆ ಗೊತ್ತಿಲ್ಲ. ಒಬ್ಬ ಪೊಲೀಸ್ ಆಫೀಸರ್ ಮೇಲೆ ಸ್ಟೇಜ್ ಮೇಲೆ ಕರೆದು ಏಯ್ ಬಾರೇ ಇಲ್ಲಿ, ಏಯ್ ಯಾವನವನು ಪೊಲೀಸ್ ಅಂತ ಏಕವಚನದಲ್ಲಿ ಕರೆದು ಒಬ್ಬ IPS ಅಧಿಕಾರಿಗೆ ನೀವು ಮಾತಾಡಿಸೋ ರೀತಿ ಒಬ್ಬ ಮುಖ್ಯಮಂತ್ರಿ ಆದವ್ರಿಗೆ ತರುವಂಥ ಶೋಭೆ ಅಲ್ಲ. ಆ ಕುರ್ಚಿಗೆ ಅವಮಾನ ಮಾಡ್ತಾ ಇದ್ದೀರಿ ನೀವು. ಹಂಗಾಗಿ ಈ ನಿಮ್ಮ ಅಧಿಕಾರ ದರ್ಪ, ನಿಮ್ಮ ಮುಖಚರ್ಯೆ, ನಿಮ್ಮ ಮುಖನ ನೀವು ಯಾವ ಥರ ನ್ಯೂಸ್ ಚಾನಲಲ್ಲಿ ಬಂದಂಥ ವಿಚಾರಗಳನ್ನ ನೀವು 5 ನಿಮಿಷ ನಿಮ್ಮ ಮುಖದ ಬಗ್ಗೆ ನೀವೇ ಮಾತಾಡಿದ್ರೆ ನೀವು ಹೆಂಗೆ ಮಾತಾಡ್ತೀರಿ ಅಂತ ನೋಡೋ ರೀತಿ ನೋಡಿದ್ರೆ ನಿಮಗೆ ಅರ್ಥ ಆಯ್ತದೆ. ಯಾರನ್ನೋ ಒಳ್ಳೆ ಕುರಿ ಕರೆದಂಗೆ ಕರೀತೀರಿ, ಹೇಯ್ ಬಾ, ಹೇಯ್ ಹೋಗು. ಯಾರು ಮೀಡಿಯಾದವ್ರು ಬಂದ್ರು ಅಷ್ಟೇ, ಏನು ಅವ್ರು ಗೌರವ ಕೊಟ್ಟು ಮಾತಾಡ್ಸಲ್ರಿ. ಇದೇ ದರ್ಪಣೆ ಮುಂದುವರಿತಾ ಇದ್ರೆ ನಮ್ಮ ಪಕ್ಷಕ್ಕೆ ಮುಜುಗರ ಆಯ್ತಾ ಇದೆ. ಅರ್ಥ ಆಯ್ತಾ? ಯಾರೋ ನಮ್ಮ KPCC ಅಧ್ಯಕ್ಷರು, ಅರ್ಥ ಆಯ್ತಾ, ಒಳ್ಳೆ ಭೂಮಿ ಉತ್ತರು, ಒಳ್ಳೆ ಬೀಜ ಹಾಕಿದ್ರು, ಒಳ್ಳೆ ಗೊಬ್ಬರ ತೆಗೆದ್ರು, ಒಳ್ಳೆ ಬಹುಮತನೂ ತಂದರು, ಬೆಳೆನ ಕೂತ್ಕೊಂಡು ನೀವು ತಿಂತಾ ಇದ್ದೀರಿ. ಅದೇ ಹಳ್ಳಿಲಿ ಒಂದು ಮಾತು ಹೇಳ್ತಾರೆ, ಅಟ್ಟಿಕ್ತವ್ರಿಗಿನ್ನ ಬಟ್ಟಿಕ್ತವ್ರ ಮೇಲೂ ಅಂದಂಗೆ, ಅಟ್ಟಿಕ್ತವ್ರು ಯಾರು? ನೀವು ಬಟ್ಟಿಕ್ಕೋಗಿ ಬಂದಿದ್ದೀರಿ. ಹಿಂಗೆ ನಡೆದ್ರೆ ಸರ್ಕಾರಕ್ಕೆ ನಾನು ಸರ್ಕಾರ ಸುಭದ್ರವಾಗಿರ್ತದೆ. ನಿಮ್ಮ ಮಾತಿನ ನಡವಳಿಕೆ ಹೈಕಮಾಂಡೇ ಹೇಳ್ತಾ ಇದೆ, ಬಾಯಿ ಮುಚ್ಕೊಂಡು ಸುಮ್ಮನಿರಿ ಅಂದರು ನಿಮ್ಮ ಮಾತುಗಳೇ ಸರಿ ಇಲ್ಲ. ನೀವು ಆ ಥರ ಕೈ ಎತ್ತುತ್ತೀರಲ್ಲ, ನಿಮ್ಗೆ ಸರಿನಾ? ನಿಮ್ಮ ವಯಸ್ಸಿನವರೇ ಅವರು, ನಿಮ್ಮ ವಯಸ್ಸಿನವರೇ ಅವರು, ನಿಮ್ಮ ವಯಸ್ಸಿನವ್ರಿಗೆ ಅವ್ರಿಗೂ ನಿಮ್ಮಷ್ಟುದ್ದ ಮಗನೇ ಅವನೇ. ನಿಮ್ಮ ಮಗ ಏನಿದ್ದಾರೆ MLC ಅವರು, ಅಷ್ಟುದ್ದ ಮಗನೇ ಅವನು. ಆ ಮಗನಿಗೆ ಎಷ್ಟು ನೋವಾಗ್ಬೋದು, ಅವ್ರ ಮಡದಿಗೆ ಎಷ್ಟು ನೋವಾಗ್ಬೋದು. ನೀವು ಅದೇ ಸ್ಥಾನದಲ್ಲಿ ಪೊಲೀಸ್ ಆಫೀಸರ್ ಆಗಿದ್ದರೆ ನಿಮ್ಗೆ ಇನ್ನೊಬ್ರು ಯಾರೋ ಹಿಂಗೆ ಕೈ ಎತ್ತಿದ್ರು ನೀವು ಸುಮ್ಮನಿರೋರಾ? ಇದೆಲ್ಲ ಸರಿ ಇಲ್ಲ ಸಮಾಜದಲ್ಲಿ, ಅರ್ಥ ಆಯ್ತಾ? ಅಲ್ಲಿ ನೋಡಿದ್ರೆ ಯುದ್ಧ ಬೇಡ ಅಂತೀರಿ, ಇಲ್ಲಿ ನೋಡಿದ್ರೆ ಒಬ್ಬ ಪೊಲೀಸ್ ಮೇಲೆ ನಮ್ಮ ಸಂಸ್ಕೃತಿ ನಮ್ಮ ಸಮಾಜ ಕಾಯುವ ಪೊಲೀಸ್ ಆಫೀಸರ್ನ ನೀವು ಹೊಡೆಯೋದಕ್ಕೆ ಕೈ ಎತ್ತುತ್ತೀರಿ. ಪೊಲೀಸ್ನವ್ರಿಗೆ ಸ್ಥೈರ್ಯನ ನೀವೇ ಕಸಿದ್ಕೊಳ್ತಾ ಇದ್ದೀರಿ, ಪೊಲೀಸವ್ರ ಸ್ಥೈರ್ಯನ ನೀವೇ ಹಾಳು ಮಾಡ್ತಾ ಇದ್ದೀರಿ. ಯಾರಾದ್ರೇನು PC ಆಗಿರ್ಬೋದು, SP ಆಗಿರ್ಬೋದು, DIG ಆಗಿರ್ಬೋದು, ಅವ್ರಿಗೆ ಕೊಡೋ ಗೌರವ ಉತ್ತಮವಾಗಿರ್ಬೇಕು, ಅರ್ಥ ಆಯ್ತಾ? ಮಧ್ಯೆ ಒಂದ್ಸರಿ ಹಿಂಗೆ ಮಾಡಿದ್ರೆ ಯಾರೋ ಮಹಿಳೆ ಮೇಲೆ ಅವರು ಸೀರಿಯಸ್ಸರ್ಗೆ ಹೇಳಿದ್ರಿ, ಹಾಗೂ ಜನ ಸೈಲೆಂಟಾಗೇ ಇತ್ತು, ಹಾಗೂ ಕೂಡ ಜನ ಸೈಲೆಂಟಾಗೇ ಇದ್ದರು, ಹಾಗೂ ಏನು ದೊಡ್ಡ ಪ್ರಚೋದನೆ ಮಾಡಲಿಲ್ಲ. ಈಗ ನೋಡಿದ್ರೆ ಸ್ಟೇಜ್ ಮೇಲೆ ಏಯ್ ಯಾವನೋ ಬಾರ ಹೇಳಿ ಅಂತ ಕರ್ದು ಕೈ ಎತ್ತುತ್ತೀರಿ, ನಿಮ್ಗೆ ಎಷ್ಟು ಶೋಭೆ ತರ್ತದೆ? ಹಾಂ, ಏನು ಪೊಲೀಸ್ನವ್ರು ಅಂದರೆ ಏನು ನಿಮ್ಮ ಮನೆ ಸೆಕ್ಯೂರಿಟಿ ಗೂರ್ಖಾನ ಅವರು? ಎಲ್ಲೇ ಹೋಗಲಿ ಎಲ್ಲೇ ಬರಲಿ ಇದೇ ಮುಖಚರ್ಯ ನಿಮ್ಮದು. ಇದೇ ಯಾರು ಮೀಡಿಯಾದವ್ರು ಮಾತಾಡ್ಸಿದ್ರು ಏಯ್ ನಡಿ ಏಯ್ ಕುತ್ಕೋ, ಏನು ಕುರಿಗಳ ಎಲ್ಲ ಹೊಲದಲ್ಲಿ ಕುರಿ ಮೇಯಿಸ್ತಾರಲ್ಲ ಹಂಗೆ ಕೂಗ್ದಂಗೆ ಕೂಗ್ತೀರಿ ಒಬ್ಬ ಮುಖ್ಯಮಂತ್ರಿ. ನಾನು ಮೊನ್ನೆ ನಡೆದ ಅಧಿವೇಶನದಲ್ಲಿ ನಾನು ಗ್ಯಾಲರಿ ಕುತ್ಕೊಂಡು ನೋಡ್ತಾ ಇದ್ದೆ, ನಿಮಗೆ KPCC ಅನ್ನಕ್ಕೆ ಬರ್ತಾ ಇಲ್ಲ, KPSC KPSC ಅಂತ ಇದ್ರಿ. ಸಾರಿ KPSC ಬಗ್ಗೆ ಮಾತಾಡ್ತಾ ಇದ್ರಿ, KPCC KPCC ವಿರೋಧ ಪಕ್ಷದವರೆಲ್ಲ ನಿಮಗೆ ಸಾರ್ ಇಲ್ಲ ಸಾರ್ KPSC ಅನ್ನಿ ಅಂದರೆ KPCC KPCC ಅಂತ ಇದ್ರಿ. ಅಂಥ ಮಾತು ಕಲ್ತಿರೋ ನೀವು ಏನು ಅಂತ ದೊಡ್ಡ ಸಮಾವೇಶದ ಏನು ಆಕಸ್ಮಿಕವಾಗಿ 5 ಜನ ಬಟ್ಟೆ ಒಳಗಡೆ ಬಾವುಟ ಹಾಕೋ ಬಂದ್ಬಿಟ್ಟು ಕೂಗ್ಬಿಡ್ತಾರೆ, ಪೊಲೀಸ್ನವರೆಲ್ಲ ಬಿಚ್ಚಿ ನೋಡೋಕ್ಕಾಯ್ತದ? ಆಕಸ್ಮಿಕವಾಗಿ ಆಯಿತು, ಆಚೆ ಕಳಿಸಿದ್ರು. ಯಾರಾಗಲಿ ನನ್ನ ಪಕ್ಷದ ಬಗ್ಗೆ ಏನು ಹೇಳ್ತಾ ಇಲ್ಲ, ಯಾರು ಪರವಾಗೂ ಮಾತಾಡ್ತಿಲ್ಲ, ಪಕ್ಷ ನಮ್ಮದೇ, ನಮ್ಮ ಪಕ್ಷನೇ ಅಧಿಕಾರದಲ್ಲಿ ಇರೋದು. ನೀವು ಮಾಡ್ತಾ ಇರೋದು ಯಾರೋ ಬೆಳೆದ್ರು ತಿಂತಾ ಇರೋದು ನೀವು, ಹಟ್ಟಿಕ್ತವ್ರು ಅವರು, ನೀವು ಬಟ್ಟಿಕ್ಕಿಗೆ ಬಂದಿದ್ದೀರಿ. ಈ ರೀತಿ ಮಾಡಿದ್ರೆ ಜನ ನಿಮ್ಮನ್ನ ಕ್ಷಮಿಸಲ್ರು. ಕ್ಷಮೆ ಕೇಳ್ರಿ ಪೊಲೀಸ್ನವ್ರ ಹತ್ರ, ಇಷ್ಟಂತೂ ಹೇಳ್ತೀನಿ. ಹಂಗೇನೆ ಏನೋ ಏನಪ್ಪ ಅದು ಎಷ್ಟು ನೋವಾಗಿರ್ಬೋದು ಅಂತ ನೀವೇ ಮನಸ್ಸಲ್ಲಿ ಅರ್ಥ ಮಾಡಿಕೊಂಡು ನೀವು ಅವ್ರಿಗೆ ಕ್ಷಮೆ ಕೇಳಿದ್ರೆ ನಿಮಗೆ ಒಳ್ಳೆ ಗುಣ ಸಿಗ್ತದೆ, ಒಳ್ಳೆ ಗೌರವ ಕೊಡ್ತಾರೆ ಜನ. ಇಲ್ವಾ ಬಿಟ್ಬಿಟ್ಟು ಹೋಗಿ ಇನ್ನೊಬ್ರು ಅವರೇ ಆಯ್ತಾರೆ.
ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ರಾಜೀನಾಮೆ ಕೇಳೋರು.
ಮೊನ್ನೆ ಭಾಷಣದಲ್ಲಿ ಏನು ಹೇಳ್ತೀರಿ, ಭಯೋತ್ಪಾದಕರ ಮೇಲೆ ಯುದ್ಧ ಮಾಡಬೇಡ ಅಂತ ಹೇಳ್ತೀರಿ. ಎಷ್ಟು ಸರಿ ನಿಮ್ಮ ಮಾತು? ಇಡೀ ಹೈಕಮಾಂಡೇ ಅಥವಾ ಮಾತಾಡಬೇಡಿ ಅಂತ ಹೇಳಿದ್ರು ಕೂಡ ಅಲ್ಲಿ ಯುದ್ಧ ಬೇಡ ಅಂತೀರಿ. ಯಾವ 31 ರಾಜ್ಯದಲ್ಲಿ ಎಲ್ಲ ಮುಖ್ಯಮಂತ್ರಿಗಳು ನಿಂತಾರೆ ಎಲ್ಲೂ ಹೇಳಿಲ್ಲ. ಅರ್ಥ ಆಯ್ತಾ? ಇಲ್ಲಿ ಬಂದರೆ ಪೊಲೀಸ್ನವ್ರ ಮೇಲೆ ಹೊಡಿಕ್ ಬರ್ತೀರಿ. ಪಾಪ ಇವ್ರು ನಮ್ಮ ಧರ್ಮ, ಸಮಾಜ, ಸಂಸ್ಕೃತಿ, ಕಳ್ಳರು ಕಾಕರನ್ನೆಲ್ಲ ಹಗಲು ರಾತ್ರಿ ಅನ್ನೋದೇ ನಮ್ಮ ಕಾಯ್ತಾರೆ ಪೊಲೀಸ್ನವರು. ಅಂಥವ್ರ ಮೇಲೆ ಕೈ ಎತ್ತಕ್ಕೆ ಹೋಯ್ತೀರಿ. ಇದು ಯಾವ ನ್ಯಾಯ ನಿಮ್ಮದು? ಅಷ್ಟೇ, ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.